Karnataka Bulldozers versus Chennai Kings ತಂಡಗಳು ಸಿಸಿಎಲ್ ಸೆಮಿಫಿನಾಲೆ ಪ್ರವೇಶಿಸಿವೆ. ಎರಡು ತಂಡಗಳ ನಡುವೆ ಜಿದ್ದಾಜಿದ್ದಿನ ಪಂದ್ಯಕ್ಕೆ ವೇದಿಕೆ ಸಜ್ಜಾಗಿದೆ. ಲೀಗ್ ಹಂತದಲ್ಲಿ ಆಡಿದ 3 ಪಂದ್ಯಗಳನ್ನ ಗೆದ್ದು Karnataka Bulldozers ಪಾಯಿಂಟ್ಸ್ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. 3 ಪಂದ್ಯಗಳಲ್ಲಿ ಒಂದು ಪಂದ್ಯ ಮಾತ್ರ ಗೆದ್ದು ಚೆನ್ನೈ ಕಿಂಗ್ಸ್ 4ನೇ ಸ್ಥಾನದಲ್ಲಿದೆ. ಬೆಂಗಾಲ್ ಟೈಗರ್ಸ್ ಆಡಿದ 3 ಪಂದ್ಯ ಗೆದ್ದು 2ನೇ ಸ್ಥಾನದಲ್ಲಿದೆ. 2 ಪಂದ್ಯ ಗೆದ್ದು ಕೇರಳ ಸ್ಟ್ರೈಕರ್ಸ್ 3ನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದೆ. ಮೊದಲ ಸ್ಥಾನ ಪಡೆದ ಕಿಚ್ಚನ ಪಡೆ 4ನೇ ಸ್ಥಾನದಲ್ಲಿರುವ ಚೆನ್ನೈ ತಂಡವನ್ನ ಸೆಮಿಫಿನಾಲೆನಲ್ಲಿ ಎದುರಿಸಲಿದೆ. ಮತ್ತೊಂದು ಸೆಮಿಫಿನಲ್ ಪಂದ್ಯದಲ್ಲಿ ಬೆಂಗಾಲ್ ಟೈಗರ್ಸ್ ಹಾಗೂ ಕೇರಳ ಸ್ಟ್ರೈಕರ್ಸ್ ತಂಡಗಳು ಮುಖಾಮುಖಿಯಾಗಲಿವೆ. ಈ ಬಾರಿ Karnataka Bulldozers ತಂಡ ಒಳ್ಳೆ ಫಾರ್ಮ್ನಲ್ಲಿದೆ. ಬಹಳ ವರ್ಷಗಳಿಂದ ಮರೀಚಿಕೆ ಆಗಿರುವ ಟ್ರೋಫಿಯನ್ನ ಎತ್ತಿ ಹಿಡಿಯಲು ಕಿಚ್ಚನ ಪಡೆ ಹವಣಿಸುತ್ತಿದೆ. ಅದಕ್ಕಾಗಿ ಶನಿವಾರ ಕೊಯಂಬತ್ತೂರಿನಲ್ಲಿ ನಡೆಯುವ ಪಂದ್ಯದಲ್ಲಿ ವಿಕ್ರಾಂತ್ ನೇತೃತ್ವದ ತಂಡವನ್ನ ಸೋಲಿಸಿ ಫಿನಾಲೆ ಪ್ರವೇಶಿಸಬೇಕಿದೆ. ಕಳೆದ ಭಾನುವಾರ ಭೋಜ್ಪುರಿ ದಬಾಂಗ್ಸ್ ವಿರುದ್ಧ Karnataka Bulldozers ತಂಡ ಗೆದ್ದು ಬೀಗಿತ್ತು. ಪಂದ್ಯದ ಬಳಿಕ Kiccha Sudeep ಕನ್ನಡ ಬಾವುಟ ಹಿಡಿದು ಸಂಭ್ರಮಾಚರಣೆ ಮಾಡಿದ್ರು. ಈ ಶನಿವಾರ ತಮಿಳುನಾಡಿನಲ್ಲೇ ಚೆನ್ನೈ ಕಿಂಗ್ಸ್ ತಂಡವನ್ನ ಸೋಲಿಸಬೇಕು ಎಂದು ಕಿಚ್ಚನ ಪಡೆ ಸನ್ನದ್ಧವಾಗಿದೆ. ಕಳೆದ ಬಾರಿ ಮೈಸೂರಿನಲ್ಲಿ ನಡೆದಿದ್ದ ಪಂದ್ಯದಲ್ಲಿ Karnataka Bulldozers ವಿರುದ್ಧ ಚೆನ್ನೈ ತಂಡ ಗೆದ್ದಿತ್ತು. ಅದಕ್ಕೆ ಸೋಲು ತೀರಿಸಿಕೊಳ್ಳಲು ಆಟಗಾರರು ಸಜ್ಜಾಗುತ್ತಿದ್ದಾರೆ. ಈ ಹಿಂದೆ ಚೆನ್ನು ರೈನೋಸ್ ಹೆಸರಿನಲ್ಲಿ ತಮಿಳು ಚಿತ್ರರಂಗದ ಕಲಾವಿದರು, ತಂತ್ರಜ್ಞರು ಸಿಸಿಎಲ್ ಟೂರ್ನಿ ಆಡುತ್ತಿದ್ದರು. ಈ ಬಾರಿ ತಂಡದ ಹೆಸರನ್ನ Vels Chennai Kings ಎಂದು ಬದಲಿಸಿಕೊಂಡಿದ್ದಾರೆ. ನಟ ವಿಕ್ರಾಂತ್ ನಾಯಕನಾಗಿ ತಂಡವನ್ನ ಮುನ್ನಡೆಸಲಿದ್ದಾರೆ. ಕಳೆದ ಸರಣಿಯಲ್ಲಿ 10 ಓವರ್ಗಳ 4 ಇನ್ನಿಂಗ್ಸ್ಗಳಾಗಿ ಪಂದ್ಯಗಳು ನಡೆದಿತ್ತು. ಈ ಬಾರಿ ಮತ್ತೆ T20 ಮಾದರಿಯಲ್ಲಿ ಪಂದ್ಯಗಳು ನಡೆಯುತ್ತಿವೆ.